12ನೆಯ ಶತಮಾನದ ಬಸವಣ್ಣನವರ ಕಾಯಕ ಕ್ರಾಂತಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದ ಪ್ರಮುಖ ಶಿವಶರಣರಲ್ಲಿ ಹೂಗಾರ ಮಾದಯ್ಯನವರು ಒಬ್ಬರು. ಅವರು ತಮ್ಮ ಕಾಯಕದ ಮೂಲಕವೇ ಭಕ್ತಿಯನ್ನು ಮೆರೆದವರು. ಅವರ ಜೀವನ ಚರಿತ್ರೆಯ ಪ್ರಮುಖ ಅಂಶಗಳು ಇಲ್ಲಿವೆ. 1. ಜೀವನ ಮತ್ತು ಕಾಯಕ. ಹೂಗಾರ ಮಾದಯ್ಯನವರು ಕಲ್ಯಾಣದ ಬಸವಣ್ಣನವರ ಅನುಭವ ಮಂಟಪದ ಪ್ರಮುಖ ಸದಸ್ಯರಾಗಿದ್ದರು. ಅವರ ಹೆಸರೇ ಸೂಚಿಸುವಂತೆ ಅವರ ಕಾಯಕ ಹೂಗಾರ ವೃತ್ತಿಯಾಗಿತ್ತು. ಪುಷ್ಪ ಸೇವೆ. ದಿನನಿತ್ಯ ಕಾಡು ಮೇಡುಗಳನ್ನು ಅಲೆದು ಸುಂದರವಾದ ಮತ್ತು ಸುಗಂಧಿತ ಹೂವುಗಳನ್ನು ತಂದು ಮಾಲೆಗಳನ್ನು ತಯಾರಿಸುತ್ತಿದ್ದರು. ಲಿಂಗಪೂಜೆ. ತಾವು ಸಿದ್ಧಪಡಿಸಿದ ಹೂವಿನ ಮಾಲೆಗಳನ್ನು ಇಷ್ಟಲಿಂಗಕ್ಕೆ ಮತ್ತು ಜಂಗಮರಿಗೆ, ಶಿವಶರಣರಿಗೆ ಅರ್ಪಿಸುವುದೇ ಅವರ ಜೀವನದ ಪರಮ ಗುರಿಯಾಗಿತ್ತು. ಸರಳತೆ. ಅತ್ಯಂತ ನಮ್ರ ಸ್ವಭಾವದವರಾಗಿದ್ದ ಮಾದಯ್ಯನವರು ಕಾಯಕದಲ್ಲಿ ಕೈಲಾಸವನ್ನು ಕಂಡವರು. 2. ಪತ್ನಿ ಹೂಗಾರ ಮಾದೇವಮ್ಮ. ಮಾದಯ್ಯನವರ ಧರ್ಮಪತ್ನಿ ಹೂಗಾರ ಮಾದೇವಮ್ಮ ಕೂಡ ಒಬ್ಬ ಶ್ರೇಷ್ಠ ಶರಣೆ. ಇವರು ಕೇವಲ ಮಾದಯ್ಯನವರ ಜೀವನಕ್ಕೆ ಸಾಥ್ ನೀಡಿದ್ದಲ್ಲದೆ ಸ್ವತಃ ವಚನಕಾರ್ತಿಯಾಗಿದ್ದರು. ದಂಪತಿಗಳಿಬ್ಬರೂ ಸೇರಿ ಕಾಯಕದ ಮಹತ್ವವನ್ನು ಜಗತ್ತಿಗೆ ಸಾರಿದರು. 3. ಪವಾಡ ಮತ್ತು ಭಕ್ತಿ. ಶಿವಶರಣರ ಚರಿತ್ರೆಯಲ್ಲಿ ಹೂಗಾರ ಮಾದಯ್ಯನವರ ಭಕ್ತಿಯನ್ನು ಪರೀಕ್ಷಿಸುವ ಹಲವು ಪ್ರಸಂಗಗಳು ಬರುತ್ತವೆ. ಅವರು ಮಾರುಕಟ್ಟೆಯಲ್ಲಿ ಹೂವು ಮಾರುವುದಕ್ಕಿಂತ ಹೆಚ್ಚಾಗಿ ಭಕ್ತಿಯಿಂದ ಶರಣರ ಪೂಜೆಗೆ ಹೂವುಗಳನ್ನು ನೀಡುತ್ತಿದ್ದರು. ನಾನು ಮಾಡುವ ಹೂವಿನ ಕಾಯಕವು ಶಿವನ ಸೇವೆ ಎಂಬ ದೃಢ ಸಂಕಲ್ಪ ಅವರದಾಗಿತ್ತು. 4. ವಚನ ಸಾಹಿತ್ಯಕ್ಕೆ ಕೊಡುಗೆ. ಹೂಗಾರ ಮಾದಯ್ಯನವರ ವಚನಗಳಲ್ಲಿ ಭಕ್ತಿ, ಶರಣಾಗತಿ ಮತ್ತು ಪ್ರಕೃತಿಯ ಸೊಬಗಿನ ವರ್ಣನೆ ಕಾಣಸಿಗುತ್ತದೆ. ಅವರ ವಚನಗಳ ಅಂಕಿತನಾಮ ಶಾಂತಮಲ್ಲಿಕಾರ್ಜುನ. ಒಂದು ಚಿಂತನೆ: ಶರಣರು ಕೇವಲ ಮಂದಿರಗಳಲ್ಲಿರುವ ದೇವರಿಗೆ ಹೂವು ಏರಿಸಲಿಲ್ಲ, ಬದಲಿಗೆ ಪ್ರತಿಯೊಬ್ಬ ಮಾನವನಲ್ಲೂ ಇರುವ ಅಂತರಾತ್ಮ ಎಂಬ ದೇವರಿಗೆ ತಮ್ಮ ಕಾಯಕದ ಪುಷ್ಪಗಳನ್ನು ಅರ್ಪಿಸಿದರು. ಸಂಕ್ಷಿಪ್ತ ಮಾಹಿತಿ ಕೋಷ್ಟಕ. ವಿವರ. ಮಾಹಿತಿ. ಕಾಲ 12ನೇ ಶತಮಾನ. ಕಾಯಕ ಹೂವು ತರುವುದು ಮತ್ತು ಮಾಲೆ ಕಟ್ಟುವುದು. ಪತ್ನಿ ಹೂಗಾರ ಮಾದೇವಮ್ಮ. ಅಂಕಿತನಾಮ ಶಾಂತಮಲ್ಲಿಕಾರ್ಜುನ. ಪ್ರಮುಖ ಸಂದೇಶ: ಕಾಯಕವೇ ಕೈಲಾಸ. ಹೂಗಾರ ಮಾದಯ್ಯನವರ ಜೀವನವು ನಮಗೆ ಯಾವುದೇ ಕೆಲಸ ಚಿಕ್ಕದಲ್ಲ, ಅದನ್ನು ಭಕ್ತಿಯಿಂದ ಮಾಡಿದರೆ ಅದೇ ಮುಕ್ತಿ ಎಂಬ ಸಂದೇಶವನ್ನು ನೀಡುತ್ತದೆ. ನಿಮಗೆ ಹೂಗಾರ ಮಾದಯ್ಯನವರ ಯಾವುದಾದರೂ ನಿರ್ದಿಷ್ಟ ವಚನ ಅಥವಾ ಅವರ ಪತ್ನಿ ಮಾದೇವಮ್ಮನವರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ತಿಳಿಸಿ, ನಾನು ಸಹಾಯ ಮಾಡುತ್ತೇನೆ.